ಮೊದಲನೆಯ ಪ್ರಶ್ನೆ, ಯಾವ ದೇಶವು ಜನವರಿ 1ರಂದು ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತದೆ? A Maldives, B Nigeria, C Afghanistan, D Sudan. ಉತ್ತರ ಡಿ ಸುಡನ್. ಎರಡನೆಯ ಪ್ರಶ್ನೆ, ವಿಟಮಿನ್ ಡಿ ಉತ್ಪಾದಿಸಲು ಮಾನವ ದೇಹದ ಯಾವ ಭಾಗವು ಸೂರ್ಯನ ಬೆಳಕನ್ನು ಬಳಸುತ್ತದೆ? ಎ ಚರ್ಮ, ಬಿ ಕಿವಿ, ಸಿ ಕಣ್ಣು, ಡಿ ನಾಲಿಗೆ. ಉತ್ತರ ಎ ಚರ್ಮ. ವಿಟಮಿನ್ ಡಿ ಉತ್ಪಾದಿಸಲು ಮಾನವನ ದೇಹದ ಚರ್ಮವು ಸೂರ್ಯನ ಬೆಳಕನ್ನು ಬಳಸುತ್ತದೆ. ಮೂರನೆಯ ಪ್ರಶ್ನೆ, ಒಂದು ನಿಮಿಷದಲ್ಲಿ ಮನುಷ್ಯನ ಸಾಮಾನ್ಯ ಹೃದಯ ಬಡಿತ ಎಷ್ಟು? A 62, B 72, C 70, D 76. ಉತ್ತರ ಬಿ 72. ಆರೋಗ್ಯವಂತ ಮನುಷ್ಯನ ಸಾಮಾನ್ಯ ವಿಶ್ರಾಂತಿ ಹೃದಯ ಬಡಿತವು ನಿಮಿಷಕ್ಕೆ 60ರಿಂದ 100 ಬಡಿತಗಳ ನಡುವೆ ಇರಬೇಕು. ನಾಲ್ಕನೆಯ ಪ್ರಶ್ನೆ, ಅಧಿಕಾರದಲ್ಲಿದ್ದಾಗ ಮರಣ ಹೊಂದಿದ ಭಾರತದ ಮೊದಲ ರಾಷ್ಟ್ರಪತಿ ಯಾರು? A Venkatagiri, B Zakir Hussain, C Abdul Kalam, D Zail Singh. ಉತ್ತರ ಬಿ ಜಾಕೀರ್ ಹುಸೇನ್. ಐದನೆಯ ಪ್ರಶ್ನೆ, ಕೆಲವೇ ಕ್ಷಣಗಳಲ್ಲಿ ಗ್ಯಾಸ್ ಟ್ರಬಲ್ ಅನ್ನು ನಿವಾರಿಸುವ ಡ್ರಿಂಕ್ ಯಾವುದು? ಎ ಜೀರಿಗೆ, ಬಿ ನಿಂಬೆ, ಸಿ ಹಸಿಶುಂಠಿ, ಡಿ ಲವಂಗ. ಉತ್ತರ ಎ ಜೀರಿಗೆ. ಆರನೆಯ ಪ್ರಶ್ನೆ, ಭಾರತದ ರಾಜ್ಯಗಳನ್ನು ಯಾವ ಆಧಾರದ ಮೇಲೆ ವಿಂಗಡಿಸಲಾಗಿದೆ? ಎ ಜನರು, ಬಿ ಭಾಷೆ, ಸಿ ಸಂಸ್ಕೃತಿ, ಡಿ ಸಾಹಿತ್ಯ. ಉತ್ತರ ಬಿ ಭಾಷೆ. ಏಳನೆಯ ಪ್ರಶ್ನೆ, ವಿಶ್ವದ ಅತ್ಯಂತ ಚಿಕ್ಕ ಮೊಟ್ಟೆ ಇಡುವ ಹಕ್ಕಿ ಯಾವುದು? ಎ ಗುಬ್ಬಚ್ಚಿ, ಬಿ ಗಿಳಿ, ಸಿ ಗೂಬೆ, ಡಿ ಹಮ್ಮಿಂಗ್ ಬರ್ಡ್. ಉತ್ತರ ಡಿ ಹಮ್ಮಿಂಗ್ ಬರ್ಡ್. ಎಂಟನೆಯ ಪ್ರಶ್ನೆ, ಕಣ್ಣಿನ ದೃಷ್ಟಿಯನ್ನು ಸ್ಪಷ್ಟವಾಗಿ ಕಾಣುವಂತೆ ಮಾಡುವ ಆಹಾರ ಯಾವುದು? ಎ ಕೆಂಪು ತೊಗರಿಬೇಳೆ, ಬಿ ಹಸಿರು ಕಾಳು, ಸಿ ರಾಗಿ, ಡಿ ಶೇಂಗಾ. ಉತ್ತರ ಎ ಕೆಂಪು ತೊಗರುಬೇಳೆ. ಕಣ್ಣಿನ ದೃಷ್ಟಿ ಸ್ಪಷ್ಟವಾಗಿ ಕಾಣಿಸಬೇಕು ಅಂದರೆ ಕೆಂಪು ತೊಗರಿಬೇಳೆಯನ್ನು ಹೆಚ್ಚಾಗಿ ಸೇವಿಸಬೇಕು. ಒಂಬತ್ತನೆಯ ಪ್ರಶ್ನೆ, ಸಸ್ಯದ ಎಲೆಗಳ ಹಸಿರು ಸ್ವಭಾವಕ್ಕೆ ಯಾವ ಖನಿಜ ಕಾರಣವಾಗಿದೆ? A magnesium, B manganese, C sodium, D ಸಾರಜನಕ.
ಉತ್ತರ ಎ ಮೆಗ್ನೀಸಿಯಂ. 10ನೆಯ ಪ್ರಶ್ನೆ, ಮಳೆ ನೀರು ಕುಡಿದರೆ ನಮಗೇನಾಗುತ್ತದೆ? ಎ ಸಾವು, ಬಿ ಎದೆ ಉರಿ, ಸಿ ರೋಗ ವಾಸಿಯಾಗುತ್ತದೆ, ಡಿ ಹೊಟ್ಟೆ ಅಸ್ವಸ್ಥತೆ. ಉತ್ತರ ಡಿ ಹೊಟ್ಟೆಯ ಅಸ್ವಸ್ಥತೆ. ಮಳೆ ನೀರು ಮಾಲಿನ್ಯಕಾರಕಗಳನ್ನು ಹೊಂದಿರುತ್ತದೆ. ಇದು ತೀವ್ರವಾದ ಹೊಟ್ಟೆ ಸೋಂಕಿಗೆ ಕಾರಣವಾಗುವ ಸೂಕ್ಷ್ಮ ಜೀವಿಗಳಿಂದ ಕಲ್ಮಶವಾಗಿರಬಹುದು. ಮಳೆ ನೀರನ್ನು ಕುಡಿಯುವುದರಿಂದ ಹೊಟ್ಟೆ ನೋವು ಉಂಟಾಗುತ್ತದೆ. 11ನೆಯ ಪ್ರಶ್ನೆ, ಯಾವ ಹಣ್ಣಿನ ರಸವನ್ನು ಹಚ್ಚುವುದರಿಂದ ಚರ್ಮ ರೋಗ ವಾಸಿಯಾಗುತ್ತದೆ? ಎ ಅಂಜೂರ ಹಣ್ಣು, ಬಿ ನಿಂಬೆಹಣ್ಣು, ಸಿ ಪಪ್ಪಾಯಿ ಹಣ್ಣು, ಡಿ ಮಾವಿನ ಹಣ್ಣು. ಉತ್ತರ ಬಿ ನಿಂಬೆಹಣ್ಣು. ಆರೋಗ್ಯಕರ ಚರ್ಮಕ್ಕಾಗಿ ನಿಂಬೆಹಣ್ಣು ತುಂಬಾ ಪ್ರಯೋಜನಕಾರಿಯಾಗಿದೆ. ನಿಂಬೆಯಲ್ಲಿ ವಿಟಮಿನ್ ಸಿ ಹೇರಳವಾಗಿದೆ. ನಿಂಬೆಹಣ್ಣಿನ ರಸವನ್ನು ಹಚ್ಚುವುದರಿಂದ ಚರ್ಮ ರೋಗ ವಾಸಿಯಾಗುತ್ತದೆ. 12ನೇ ಪ್ರಶ್ನೆ, ಪ್ಲಾಸ್ಟಿಕ್ ಬಾಟಲಿಯಿಂದ ನೀರು ಕುಡಿಯುವುದರಿಂದ ಯಾವ ರೋಗ ಬೇಗ ಬರುತ್ತದೆ? ಎ ಗಂಟಲು ನೋವು, ಬಿ ಕ್ಯಾನ್ಸರ್, ಸಿ ಹೃದಯಾಘಾತ, ಡಿ ಕೀಲು ನೋವು. ಉತ್ತರ ಬಿ ಕ್ಯಾನ್ಸರ್. ಪ್ಲಾಸ್ಟಿಕ್ ಬಾಟಲಿಯಿಂದ ನೀರು ಕುಡಿಯುವುದರಿಂದ ಕ್ಯಾನ್ಸರ್ ರೋಗ ಬರಬಹುದು. 13ನೆಯ ಪ್ರಶ್ನೆ, ಟೊಮಾಟೊ ಹೆಚ್ಚಾಗಿ ಆಹಾರದಲ್ಲಿ ಉಪಯೋಗಿಸುವುದರಿಂದ ಯಾವ ವ್ಯಾಧಿ ಬರುವುದಿಲ್ಲ? ಎ ಹೃದಯಾಘಾತ, ಬಿ ಕ್ಯಾನ್ಸರ್, ಸಿ ಕೀಲು ನೋವು, ಡಿ ಪಕ್ಷವಾತ. ಉತ್ತರ ಬಿ ಕ್ಯಾನ್ಸರ್. ಪ್ರತಿನಿತ್ಯ ಆಹಾರದಲ್ಲಿ ತರಕಾರಿಗಳಲ್ಲಿ ಟೊಮಾಟೊ ಉಪಯೋಗ ಮಾಡುವುದರಿಂದ ಕ್ಯಾನ್ಸರ್ ವ್ಯಾಧಿ ಬರುವುದಿಲ್ಲ. 14ನೇ ಪ್ರಶ್ನೆ, ಹಾಲಿಗೆ ಸಮಾನವಾದ ಕ್ಯಾಲ್ಸಿಯಂ ಯಾವ ಹಣ್ಣುಗಳಲ್ಲಿ ಸಮೃದ್ಧವಾಗಿದೆ? ಎ ಅಂಜೂರ ಹಣ್ಣು, ಬಿ ಮಾವಿನ ಹಣ್ಣು, ಸಿ ಆಪಲ್ ಹಣ್ಣು, ಡಿ ಕಿವಿ ಹಣ್ಣು. ಉತ್ತರ ಎ ಅಂಜೂರ ಹಣ್ಣು. ಅಂಜೂರದಲ್ಲಿ ಕ್ಯಾಲ್ಸಿಯಂ, ಪೊಟ್ಯಾಸಿಯಂ, ರಂಜಕ, ಮ್ಯಾಂಗನೀಸ್, ಮ್ಯಾಗ್ನೀಸಿಯಂ ಮತ್ತು ತಾಮ್ರ ಸಮೃದ್ಧವಾಗಿದೆ. 15ನೇ ಪ್ರಶ್ನೆ, 100 ವರ್ಷಗಳವರೆಗೆ ಬದುಕುವ ಹಕ್ಕಿ ಯಾವುದು? ಎ ಹದ್ದುಗಳು, ಬಿ ಗೂಬೆ, ಸಿ ನವಿಲು, ಡಿ ಗಿಳಿಗಳು. ಉತ್ತರ ಡಿ ಗಿಳಿಗಳು. 16ನೇ ಪ್ರಶ್ನೆ, ಯಾವ ಪ್ರಾಣಿಯು ಗಂಡು ಮತ್ತು ಹೆಣ್ಣನ್ನು ಪ್ರತ್ಯೇಕಿಸಲು ಸಾಧ್ಯವಿಲ್ಲ? ಎ ಚಿಟ್ಟೆ, ಬಿ ಚೇಳು, ಸಿ ಎರೆಹುಳು, ಡಿ ಬಸವನ ಹುಳು. ಉತ್ತರ ಡಿ ಬಸವನ ಹುಳು. ಬಸವನ ಹುಳನ್ನು ಹೆಣ್ಣು ಮತ್ತು ಗಂಡು ಎಂದು ಪ್ರತ್ಯೇಕಿಸಲು ಸಾಧ್ಯವಿಲ್ಲ. 17ನೇ ಪ್ರಶ್ನೆ, ಯಾವ ಮರವನ್ನು ಬೋಧಿ ವೃಕ್ಷ ಎಂದು ಕರೆಯುತ್ತಾರೆ? ಎ ಬೇವಿನ ಮರ, ಬಿ ಅರಳಿ ಮರ, ಸಿ ಹುಣಸೆ ಮರ, ಡಿ ಆಲದ ಮರ.
ಉತ್ತರ ಬಿ ಅರಳಿ ಮರ. ಅರಳಿ ಮರವನ್ನು ಬೋಧಿ ವೃಕ್ಷ ಎಂದು ಕರೆಯುತ್ತಾರೆ. 18ನೇ ಪ್ರಶ್ನೆ, ಅನ್ನ ಬಹುಬೇಗ ಜೀರ್ಣವಾಗಲು ಉಪಯೋಗ ಪಡುವುದು ಯಾವುದು? ಎ ಮೊಸರು, ಬಿ ಖರ್ಜೂರ, ಸಿ ಬೆಲ್ಲ, ಡಿ ನಿಂಬೆಕಾಯಿ. ಉತ್ತರ ಎ ಮೊಸರು. 19ನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ತೆಂಗಿನಕಾಯಿಯನ್ನು ಉತ್ಪಾದಿಸುವ ದೇಶ ಯಾವುದು? A Bharat, B Philippines, C Canada, D Brazil. ಉತ್ತರ ಬಿ ಫಿಲಿಪೈನ್ಸ್. 20ನೇ ಪ್ರಶ್ನೆ, ಸಣ್ಣ ಕೆಲಸಗಳಿಗೆ ಭಯ, ಆಯಾಸ, ಹೃದಯ ಬಡಿತ ಇವೆಲ್ಲ ಲಕ್ಷಣಗಳು ಯಾವುದರ ಕೊರತೆಯಿಂದ ಬರುತ್ತವೆ? ಎ ಮೆಗ್ನೀಷಿಯಂ ಕೊರತೆ, ಬಿ ಕ್ಯಾಲ್ಸಿಯಂ ಕೊರತೆ, ಸಿ ನೀರಿನಾಂಶ ಕೊರತೆ, ಡಿ ಕಬ್ಬಿನಾಂಶ ಕೊರತೆ. ಉತ್ತರ ಡಿ ಕಬ್ಬಿನಾಂಶ ಕೊರತೆ. ಸಣ್ಣ ಕೆಲಸಗಳಿಗೆ ಭಯ, ಆಯಾಸ, ಹೃದಯ ಬಡಿತ ಇವೆಲ್ಲ ತೀವ್ರವಾದ ಲಕ್ಷಣಗಳು ಕಬ್ಬಿನಾಂಶ ಕೊರತೆಯಿಂದ ಉಂಟಾಗುತ್ತದೆ. 21ನೇ ಪ್ರಶ್ನೆ, ಯಾವ ಪ್ರಾಣಿಯು ಕೋಪಗೊಂಡಾಗ ಮಾತ್ರ ತನ್ನ ಬಾಲವನ್ನು ಅಲ್ಲಾಡಿಸುತ್ತದೆ? ಎ ಚಿರತೆ, ಬಿ ಇಲಿ, ಸಿ ಆನೆ, ಡಿ ಬೆಕ್ಕು. ಉತ್ತರ ಡಿ ಬೆಕ್ಕು. 22ನೇ ಪ್ರಶ್ನೆ, ವಿಶ್ವದ ಅತ್ಯಂತ ಉಪ್ಪು ಸಹಿತ ಸಮುದ್ರ ಯಾವುದು? ಎ ಮೃತ ಸಮುದ್ರ, ಬಿ ಅರಬ್ಬಿ ಸಮುದ್ರ, ಸಿ ಕೆಂಪು ಸಮುದ್ರ, ಡಿ ಪೆಸಿಫಿಕ್ ಸಮುದ್ರ. ಉತ್ತರ ಎ ಮೃತ ಸಮುದ್ರ. 23ನೇ ಪ್ರಶ್ನೆ, ತಲೆಯಲ್ಲಿ ಹೃದಯವನ್ನು ಹೊಂದಿರುವ ಜೀವಿ ಯಾವುದು? ಎ ನೊಣ, ಬಿ ಇರುವೆ, ಸಿ ನೀಲಿ ತಿಮಿಂಗಿಲ, ಡಿ ಏಡಿ. ಉತ್ತರ ಡಿ ಏಡಿ. ತಲೆಯಲ್ಲಿ ಹೃದಯವನ್ನು ಹೊಂದಿರುವ ಜೀವಿ ಅಂದರೆ ಅದು ಏಡಿ ಆಗಿದೆ. 24ನೇ ಪ್ರಶ್ನೆ, ಕ್ಯಾನ್ಸರ್ ವಿರುದ್ಧ ಹೋರಾಡುವ ನಂಬರ್ 1 ಆಹಾರ ಯಾವುದು? ಎ ಟೊಮ್ಯಾಟೊ, ಬಿ ಬೆಳ್ಳುಳ್ಳಿ, ಸಿ ಕ್ಯಾರೆಟ್, ಡಿ ಅರಿಶಿಣ. ಉತ್ತರ ಮೇಲಿನ ಎಲ್ಲವೂ. ಕ್ಯಾನ್ಸರ್ ವಿರುದ್ಧ ಹೋರಾಡುವ ನಂಬರ್ 1 ಆಹಾರಗಳೆಂದರೆ ಟೊಮ್ಯಾಟೊ, ಬೆಳ್ಳುಳ್ಳಿ, ಕ್ಯಾರೆಟ್, ಅರಿಶಿಣ ಆಗಿದೆ. 25ನೇ ಪ್ರಶ್ನೆ, ಮೆದುಳನ್ನು ಕ್ರಿಯಾಶೀಲವಾಗಿಸುವ ಸೊಪ್ಪು ಯಾವುದು? ಎ ಮೆಂತ್ಯ ಸೊಪ್ಪು, ಬಿ ರಾಜಗಿರಿ ಸೊಪ್ಪು, ಸಿ ನುಗ್ಗೆ ಸೊಪ್ಪು, ಡಿ ಪಾಲಕ್ ಸೊಪ್ಪು. ಉತ್ತರ ಡಿ ಪಾಲಕ್ ಸೊಪ್ಪು. ಹಸಿರು ತರಕಾರಿಗಳಲ್ಲಿ ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಈ ಸೊಪ್ಪಿನಲ್ಲಿ ಸಹಜವಾದ ಔಷಧೀಯ ಗುಣಗಳಿವೆ. ಪಾಲಕ್ ಸೊಪ್ಪಿನಲ್ಲಿ vitamin B, C, E, potassium, ಕಬ್ಬಿಣ ಮತ್ತು ಒಮೆಗಾ-3 ಕೊಬ್ಬಿನ ಆಮ್ಲಗಳು ಹೇರಳವಾಗಿರುತ್ತವೆ. ನಿಮ್ಮ ಮೆದುಳನ್ನು ಕ್ರಿಯಾಶೀಲವಾಗಿಡಲು ಸಹಾಯ ಮಾಡುತ್ತದೆ.